ಸರ್, ಅದೇನೋ ಸಮನ್ವಯ ಸಮಿತಿ ಅಂತಾರೆ ಸರ್, ಅವಶ್ಯಕತೆ ಇದೆಯಾ?
ಯಾವತ್ತೂ ಕೂಡ ಸಮ ಇವರು ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಸು. ಸಮನ್ವಯ ಸಮಿತಿ ಇದ್ದರೆ ಒಳ್ಳೇದಲ್ವ, ಯಾವಾಗಲೂ ಕೂಡ ಅವ್ರು ಚರ್ಚೆ ಮಾಡಿ ಮಾಡ್ತಕ್ಕಂಥ. ಆದರೆ ಇತ್ತೀಚಿನ ದಿನಗಳಲ್ಲಿ ಅವರೇ ಬೇರೆ ಮಾಡ್ತಿದ್ದಾರೆ, ಇವರೇ ಬೇರೆ ಮಾಡ್ತಿದ್ದಾರೆ. ಅದರಿಂದ ಜನರು ಬಯಸ್ತಾರೆ.
Thank you.
ಮನಸ್ಸು ತಣ್ಣಗಾಗಿದೆ ಸರ್. ಬೇಸರ ಮನಸ್ಸೆಲ್ಲ ತಣ್ಣಗಾಗಿದೆಯಾ ಸರ್ ನಿಮ್ದು?
ಹಾಂ, ನಾನು ನಿಮ್ಗೆ ಆಗಲೇ ಹೇಳಿದ್ದೀನಿ, ನಾನು ಇಂಥ ಒಂದು ಪರಿಸ್ಥಿತಿಯಲ್ಲಿ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರ ಬಹಳ ದೊಡ್ಡದು. ಮಧ್ಯದಲ್ಲಿ ಕೃಷ್ಣರಾಜ, ಚಾಮರಾಜ, ನರಸಿಂಹರಾಜ ಇದೆ. ಅದು ಸುತ್ತ ನಲವತ್ತು ನಲವತ್ತು ಕಿಲೋಮೀಟರ್ ವಿಸ್ತಾರ ಉಳ್ಳಂಥ ಚಾಮುಂಡೇಶ್ವರಿ ಕ್ಷೇತ್ರ. ನಾಲ್ಕು ಪಟ್ಟಣ ಪಂಚಾಯಿತಿ, ಒಂದು ನಗರಸಭೆ, ಐದು ನಗರ ಪಾಲಿಕೆ, ಹದಿನೆಂಟು ಗ್ರಾಮ ಪಂಚಾಯಿತಿ ಇರ್ತಕ್ಕಂಥ ದೊಡ್ಡ ಕ್ಷೇತ್ರ. ಆ ಕ್ಷೇತ್ರದ ಹಗಲಿರುಳು ಕೂಡ ದುಡಿದ್ರೆ ಸಾಲದು. ಆದ್ದರಿಂದ ಜನ ಸಮ ಜನದ ಸಮಸ್ಯೆಗಳೇ ಜಾಸ್ತಿ. ಆ ಕಡೆ ಗಮನ ಹರಿಸ್ತಾ ಇದ್ದೀನಿ, ಈ ಕಡೆ ಗಮನ ಬಿಟ್ಟಿದ್ದೀನಿ.
Thank you sir. ಅದೇನೋ ಸಮನ್ವಯ ಸಮಿತಿ ಅಂತಾರೆ ಸರ್, ಅವಶ್ಯಕತೆ ಇದೆಯಾ?
ಯಾವತ್ತೂ ಕೂಡ ಸಮ ಇವರು ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಸು. ಸಮನ್ವಯ ಸಮಿತಿ ಇದ್ದರೆ ಒಳ್ಳೇದಲ್ವ, ಯಾವಾಗಲೂ ಕೂಡ ಅವ್ರು ಚರ್ಚೆ ಮಾಡಿ ಮಾಡ್ತಕ್ಕಂಥ. ಆದರೆ ಇತ್ತೀಚಿನ ದಿನಗಳಲ್ಲಿ ಅವರೇ ಬೇರೆ ಮಾಡ್ತಿದ್ದಾರೆ, ಇವರೇ ಬೇರೆ ಮಾಡ್ತಿದ್ದಾರೆ. ಅದರಿಂದ ಜನರು ಬಯಸ್ತಾರೆ.
Thank you.
ಮನಸ್ಸು ತಣ್ಣಗಾಗಿದೆ ಸರ್. ಬೇಸರ ಮನಸ್ಸೆಲ್ಲ ತಣ್ಣಗಾಗಿದೆಯಾ ಸರ್ ನಿಮ್ದು?
ಹಾಂ, ನಾನು ನಿಮ್ಗೆ ಆಗಲೇ ಹೇಳಿದ್ದೀನಿ, ನಾನು ಇಂಥ ಒಂದು ಪರಿಸ್ಥಿತಿಯಲ್ಲಿ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರ ಬಹಳ ದೊಡ್ಡದು. ಮಧ್ಯದಲ್ಲಿ ಕೃಷ್ಣರಾಜ, ಚಾಮರಾಜ, ನರಸಿಂಹರಾಜ ಇದೆ. ಅದು ಸುತ್ತ ನಲವತ್ತು ನಲವತ್ತು ಕಿಲೋಮೀಟರ್ ವಿಸ್ತಾರ ಉಳ್ಳಂಥ ಚಾಮುಂಡೇಶ್ವರಿ ಕ್ಷೇತ್ರ. ನಾಲ್ಕು ಪಟ್ಟಣ ಪಂಚಾಯಿತಿ, ಒಂದು ನಗರಸಭೆ, ಐದು ನಗರ ಪಾಲಿಕೆ, ಹದಿನೆಂಟು ಗ್ರಾಮ ಪಂಚಾಯಿತಿ ಇರ್ತಕ್ಕಂಥ ದೊಡ್ಡ ಕ್ಷೇತ್ರ. ಆ ಕ್ಷೇತ್ರದ ಹಗಲಿರುಳು ಕೂಡ ದುಡಿದ್ರೆ ಸಾಲದು. ಆದ್ದರಿಂದ ಜನ ಸಮ ಜನದ ಸಮಸ್ಯೆಗಳೇ ಜಾಸ್ತಿ. ಆ ಕಡೆ ಗಮನ ಹರಿಸ್ತಾ ಇದ್ದೀನಿ, ಈ ಕಡೆ ಗಮನ ಬಿಟ್ಟಿದ್ದೀನಿ.
Thank you.